ಅಷ್ಟೇ.
ಆಕ್ಚುಲಿ ಇಲ್ಲಿರೋ ಒಂದಷ್ಟು ಜನ, ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷದ ಹಿಂದಿನವರೆಲ್ಲರೂ Malashree ಮೇಡಮ್ಗೆ ಯಾಕಚಿಕ ಫ್ಯಾನ್ಸು, ಭಯಾನಕ ಫ್ಯಾನ್ಸು. ಆ ಜಾತ್ರೆಲೆಲ್ಲ ಸ್ಟಿಕ್ಕರ್ ಎಲ್ಲ ತಗೊಂಡೋಗಿ ದಿಮ್ ಕೆಳಗೆಲ್ಲ ಇಟ್ಕೊಂಡ್ ಮಲಗಿದವ್ರು ಒಂದಷ್ಟು ಜನ ಇದಾರೆ ಇಲ್ಲಿ. ಆಹಾ, ಅಲ್ಲಲ್ಲ ರಾಜಾ.
ನಮ್ಮೆಲ್ಲರ ಪ್ರೀತಿಯ ಕನಸಿನ ರಾಣಿ Malashree ಮ್ಯಾಮ್ ಅವರು ನಿಮ್ಮ ಮುಂದೆ.
ಎಸ್ ಎಸ್, ನಿಜವಾಗ್ಲೂ ಇವತ್ತು ಅಮ್ಮ ಮಗಳ ಜೋಡಿ ಮತ್ತೊಮ್ಮೆ ಕನ್ನಡ ಚಿತ್ರರಂಗದಲ್ಲಿ ಭಯಂಕರ ಮೋಡಿ ಮಾಡುತ್ತೆ ಅಂತ ನಮ್ಮೆಲ್ಲರಿಗೂ ಅನಿಸ್ತಾ ಇದೆ. ನಿಮ್ಗೆಲ್ಲಪ್ಪ ಅನ್ಸತ್ತೆ? ಸೊ Malashree ಮೇಡಮ್ಗೆ ಎಷ್ಟೆಲ್ಲ ಪ್ರೀತಿ ಕೊಟ್ಟಿದ್ದೀರಾ ಅಷ್ಟೇ, ಅದಕ್ಕಿಂತ ಜಾಸ್ತಿ ಪ್ರೀತಿ ಆರಾಧನಾ ಅವ್ರಿಗೂ ಕೊಡಿ ಅಂತ Malashree ಮ್ಯಾಮ್ ಅವ್ರು ಕೇಳ್ಕೊತಾರೆ.
ಅದು ನಾನು ಕೇಳಬೇಕು.
ಅದನ್ನೇ ನಾನೇ ಹೇಳ್ಬಿಟ್ಟು ಸುಮ್ಮನೆ.
Mandya ಇದು ನಂದು, this is Mandya, ಇದು ನನ್ನ ಮನೆ. ಯಾಕಂದರೆ ನಾನು ಪ್ರತಿಯೊಂದು ಪಿಕ್ಚರು Mandya ದಲ್ಲಿ ಶೂಟಿಂಗ್ ಮಾಡಿಲ್ಲ ಅಂದರೆ ಆ ಪಿಕ್ಚರ್ ಕಂಪ್ಲೀಟೇ ಆಗ್ತಾ ಇರಲಿಲ್ಲ. ಅದು ಅಂಬರೀಷ್ ಅವ್ರ ಜೊತೆಲಿ ನಾನು ಏಳು ಪಿಕ್ಚರ್ ಮಾಡಿದ್ದೀನಿ. ಇನ್ನೊಂದು ವಿಶೇಷ ಏನಂದರೆ, ಪ್ರತಿಯೊಂದು ದಿವಸನೂ ಶೂಟಿಂಗಲ್ಲಿ ಅಂಬರೀಷ್ ಅವರು ತರೋದು ಊಟ Mandya ಇಂದಾನೆ. ಅವ್ರು ಒಂದೇ ಹೇಳ್ತಾರೆ, ನಿನ್ನಜ್ಜಿ Mandya ಊಟ ಬಗ್ಗೆ ನಿನ್ಗೇನಾದ್ರು ಗೊತ್ತಾ, ಫಸ್ಟ್ ನೀನು ತಿನ್ನುವನೇ ಹೇಳೋರು. ಅಷ್ಟು ಪ್ರೀತಿ, ಅಷ್ಟೊಂದು ಇನ್ನೇನು ಹೇಳಬೇಕಾಗಿಲ್ಲ. ಅಂಬರೀಷ್ ಅವರು ನಿಮ್ಮೆಲ್ಲರ ಬಗ್ಗೆ ಏನೆಲ್ಲ ಮನಸ್ಸಲ್ಲಿ ಪ್ರೀತಿ ಇಟ್ಕೊಂಡಿದ್ದಾರೆ. ಹಾಗೆ ಸುಮಲತಾ ಮೇಡಮ್ ಅವರು.